ರೈತರ ಕೃಷಿ ಪಂಪ್ಸೆಟ್ಗಳಿಗೆ ಅಕ್ರಮ ಸಕ್ರಮ ಟ್ರಾನ್ಸ್ಫಾರ್ಮರ್ಗಳನ್ನು ಹಿಂದಿನ ರೀತಿಯಲ್ಲೇ ಒದಗಿಸಬೇಕು. ಸೌರಶಕ್ತಿ ಕುಸಂಬಿ ಯೋಜನೆಯಡಿ ಎಚ್ಪಿ ಪ್ರಮಾಣ ನಿಗದಿಪಡಿಸದಂತೆ ಆಗ್ರಹಿಸಿ ಕೋಡಿಹಳ್ಳಿ ಚಂದ್ರಶೇಖರ್ ಬಣದ ರಾಜ್ಯ ರೈತ ಸಂಘದ ಕಾರ್ಯಕರ್ತರು ಕೃಷಿ ಪಂಪ್ಸೆಟ್ಗಳನ್ನು ಹಾಗೂ ಮೀಟರ್ ರೀಡರ್ ಪ್ಯಾನೆಲ್ ಬೋರ್ಡ್ಗಳನ್ನೇ ತಲೆಯ ಮೇಲೆ ಹೊತ್ತು ಚಿಕ್ಕಬಳ್ಳಾಪುರ ನಗರದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಮಾಡಿ ಉಪ ವಿಭಾಗಾಧಿಕಾರಿಗಳ ಕಚೇರಿಗೆ ಮುತ್ತಿಗೆ ಹಾಕಿ ಪ್ರತಿಭಟನೆ ನಡೆಸಿದರು. ಚಿಕ್ಕಬಳ್ಳಾಪುರ ನಗರದ ಅಂಬೇಡ್ಕರ್ ವೃತ್ತದಿಂದ ಎಸಿ ಕಚೇರಿಯವರೆಗೆ ಮೆರವಣಿಗೆ ನಡೆಸಿ ರಾಜ್ಯ ಸರ್ಕಾರದ ವಿರುದ್ಧ ಆಕ್ರೋಶ ಹೊರಹಾಕಿ ಅಕ್ರಮ ಸಕ್ರಮ ಮಾಡಿಕೊಡಲು ಹೊಸ ಕಾನೂನಿನ ಪ್ರಕಾರ ಎರಡೂವರೆ ಲಕ್ಷದಿಂದ ಮೂರು ಲಕ್ಷದವರೆಗೂ ಖರ್ಚಾಗುತ್ತಿದ್ದು, ಮೊದಲಿನಂತೆಯೇ ಅಕ್ರಮ ಸಕ್ರಮ ಜಾರಿ ಮಾಡುವಂತೆ ಮುಖಂಡರು ಒತ್ತಾಯಿಸಿದರು. ಪ್ರತಿಭಟನೆ ನೇತೃತ್ವ ವಹಿಸಿದ್ದ ರಾಜ್ಯ ಕಾರ್ಯಾಧ್ಯಕ್ಷ ಭಕ್ತರಹಳ್ಳಿ ಬೈರೇಗೌಡ ಮಾತನಾಡಿ, ರಾಜ್ಯಕ್ಕೆಲ್ಲ ಉಚಿತ ಭಾಗ್ಯಗಳನ್ನು ಕೊಟ್ಟ ರಾಜ್ಯ ಸರ್ಕಾರ ರೈತರ ಕೃಷಿ ಪಂಪ್ಸೆಟ್ಗಳಿಗೆ ಮಾತ್ರ ಲಕ್ಷಾಂತರ ರೂಪಾಯಿ ಶುಲ್ಕ ವಿಧಿಸಿ ಕಷ್ಟಕ್ಕೆ ದೂಡಿದ್ದಾರೆ. ಇಂಧನ ಸಚಿವರು ಇದಕ್ಕೆ ಉತ್ತರ ನೀಡಬೇಕು. ರೈತರ ಹಿತ ಕಾಯಲು ಸಾಧ್ಯವಾಗದ ಹಿಂದಿನ ಸಚಿವರು ಕೂಡಲೇ ರಾಜೀನಾಮೆ ನೀಡಬೇಕು ಎಂದು ಒತ್ತಾಯಿಸಿದರು.
ಏನು ಇಂಧನ ಮಂತ್ರಿಗಳ ಹೇಳಿಕೆಯನ್ನು ಬಲವಾಗಿ ನಾವು ಈ ಭಾಗದಿಂದ ಖಂಡನೆ ಮಾಡ್ತೇವೆ. ವಿಶೇಷವಾಗಿ ರಾಜ್ಯದ ಎಲ್ಲ ಮೂಲೆಗಳಲ್ಲೂ ಕೂಡ ಈ ಚಳುವಳಿಯನ್ನು ತಗೊಂಡು ಹೋಗ್ತೇವೆ. ಕಾರಣ ಏನಿವತ್ತು ನಾಲ್ಕೂವರೆ ಲಕ್ಷ ಕಟ್ಟಕ್ಕಾಗದಂಥ ಒಬ್ಬ ಇಂಧನ ಮಂತ್ರಿ ಯಾಕೆ ಇವತ್ತು ಮಂತ್ರಿ ಆಗಿರಬೇಕು? ರಾಜೀನಾಮೆ ಕೊಟ್ಟು ಹೋಗಲಿ, ಯಾರೋ ಮತ್ತೊಬ್ಬರು ಬಂದು ಆ ಖಾತೆಯನ್ನು ನಿಭಾಯಿಸ್ತಾರೆ. ಒಂದು ತಮಗೆ ಮಾಹಿತಿ ಪ್ರಕಾರ ರಾಜ್ಯ ಸರ್ಕಾರಿ ನೌಕರರಿಗೆ ಇಪ್ಪತ್ತು ಸಾವಿರ ಕೋಟಿ ನೀವು ಕೊಡ್ತಾ ಇದ್ದೀರಲ್ಲ, ನಾವೇನು ಬೇಡ ಅಂತೇನು ಹೇಳಿಲ್ಲ, ಅವ್ರಿಗೂ ಕೊಡಿ. ನಮ್ಗೆ ಯಾಕಿದು ಈ ನೀತಿ? ಒಂದು ಕಣ್ಣಿಗೆ ಬೆಣ್ಣೆ, ಒಂದು ಕಣ್ಣಿಗೆ ಸುಣ್ಣ ಇಡೋದು ನೀವು. ಒಬ್ಬ ರೈತ ಒಂದು ಎಕರೆ ಟೊಮೊಟೊ ಬೆಳೆದ್ರೆ ಐದುನೂರು ಜನಕ್ಕೆ ಉದ್ಯೋಗವನ್ನು ಕೊಡ್ತಾನೆ. ಹೊಟ್ಟೆ ತುಂಬ ಆಹಾರ ಭದ್ರತೆಗೆ ನೀವು ಸರ್ಕಾರಕ್ಕೆ ಆಹಾರ ಭದ್ರತೆ ಕೊಡ್ತಾನೆ. ಇಂಥ ಅನೇಕ ರೈತರು, ಕೋಟ್ಯಾಂತರ ರೈತರು ಇವತ್ತು ಕಳ್ಕೊಂಡ್ರೆ ಆಹಾರ ಭದ್ರತೆ ಏನಾಗ್ತದೆ? ನೀವು
ಪ್ರತಿಭಟನೆಯಲ್ಲಿ ಜಿಲ್ಲಾಧ್ಯಕ್ಷ ರಾಮನಾಥ್, ಪ್ರಧಾನ ಕಾರ್ಯದರ್ಶಿ ವೇಣುಗೋಪಾಲ್, ಮರಳಕುಂಟೆ ರಾಮಾಂಜಿನಪ್ಪ, ಕುಪ್ಪಳ್ಳಿ ಶ್ರೀನಿವಾಸ್, ವೀರಪುರ ಮುನಿನಂಜಪ್ಪ, ಉಲ್ಲೂರುಪೇಟೆ ನಾರಾಯಣಸ್ವಾಮಿ ಇನ್ನಿತರರು ಇದ್ದರು. ಕ್ಯಾಮರಾಮ್ಯಾನ್ ಅಮರೀಶ್ ಜೊತೆ ಕೆಎಸ್ ನಾರಾಯಣಸ್ವಾಮಿ, ನ್ಯೂಸ್ ಟಿವಿ, Chikkaballapur.
ಆಧಾರ್ ಜೋಡಣೆ ಬೇಡವೇ ಬೇಡ, ಇಲಾಖೆಯಲ್ಲಿ ಆಧಾರ್ ಜೋಡಣೆ ಬೇಡವೇ ಬೇಡ.